ನಮಸ್ಕಾರ ವೀಕ್ಷಕರೇ, ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಶುಕ್ರವಾರ, ಇಂದಿನ ಅದೃಷ್ಟ ಸಂಖ್ಯೆ 3. ಇನ್ನು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೊದಲ ರಾಶಿ ಮೇಷರಾಶಿ. ಸಕಲ ರೀತಿಯಲ್ಲಿ ಅಭಿವೃದ್ಧಿ ಇದ್ದರೂ ಮಾನಸಿಕ ನೆಮ್ಮದಿ ಇರದು. ಧನಾದಾಯವು ಉತ್ತಮವಿದ್ದು ವ್ಯಾಪಾರ ವ್ಯವಹಾರದಲ್ಲಿ ಯಶಸ್ಸು ಕಂಡು ಬರಲಿದೆ. ಒಟ್ಟಾರೆ ಇಂದು ಶುಭವಾರ್ತೆ ಸಿಗಲಿದೆ. ವೃಷಭ ರಾಶಿ. ದೈವಾನುಕೂಲವು ಉತ್ತಮವಿದೆ. ಕೆಲಸ ಕಾರ್ಯಗಳಲ್ಲಿ ಮೊದಲಿಗಿಂತ ಅಧಿಕ ಉತ್ಸಾಹಿಯಾಗಿರುವಿರಿ. ಆರೋಗ್ಯ ಭಾಗ್ಯ ಉತ್ತಮ ರೀತಿಯಲ್ಲಿ ಇರುತ್ತದೆ. ಸಂಚಾರದಲ್ಲಿ ಜಾಗ್ರತೆ ವಹಿಸಬೇಕು. ಮಿಥುನ ರಾಶಿ. ಮಾತಾಪಿತರ ಸಹಕಾರದಿಂದ ಕಾರ್ಯ ಸಾಧನೆಯಾಗಲಿದೆ. ದುಡುಕದೆ ಮುಂದುವರಿಯಬೇಕು. ದಾಂಪತ್ಯದಲ್ಲಿ ಸಾಮರಸ್ಯದ ಅಭಾವ ಕಾಣಿಸಲಿದೆ. ತಾಳ್ಮೆ ಸಮಾಧಾನ ಇರಬೇಕು. ಕರ್ಕರಾಶಿ. ಸಾಂಸಾರಿಕವಾಗಿ ಮನಃಶಾಂತಿ ಲಭಿಸಲಿದೆ. ವಿದ್ಯಾರ್ಥಿಗಳು ವಿದ್ಯಾ ವ್ಯವಹಾರಗಳಲ್ಲಿ ವ್ಯಾಸಂಗದಲ್ಲಿ ಯಶಸ್ಸನ್ನು ಗಳಿಸಲಿದ್ದಾರೆ. ಅನಿರೀಕ್ಷಿತ ಅಪವಾದ ಭೀತಿ ತಂದಿತ್ತು. ಸಿಂಹರಾಶಿ. ನಿಮಗೆ ಪ್ರಯತ್ನ ಆತ್ಮಸ್ಥೈರ್ಯಗಳು ಮುನ್ನಡೆಗೆ ಪೂರಕವಾಗಲಿದೆ. ಆರ್ಥಿಕವಾಗಿ ಖರ್ಚು ವೆಚ್ಚಗಳಲ್ಲಿ ಜಾಗ್ರತೆ ವಹಿಸಬೇಕು. ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಕನ್ಯಾ ರಾಶಿ. ಕೌಟುಂಬಿಕ ಸುಖವನ್ನು ಅನುಭವಿಸುವಿರಿ. ಪತ್ನಿಯಿಂದ ಸಹಕಾರವಿರುತ್ತದೆ. ಧಾರ್ಮಿಕ ಕೆಲಸ ಕಾರ್ಯಗಳಿಗಾಗಿ ಧನ ವ್ಯಯವಾದರೂ ಮಾನಸಿಕವಾಗಿ ಸಮಾಧಾನ ಸಿಗುತ್ತದೆ. ತುಲಾರಾಶಿ. ದೇಹಾರೋಗ್ಯದ ಬಗ್ಗೆ ಜಾಗ್ರತೆ ವಹಿಸುವುದು ಅಗತ್ಯವಿದೆ. ಆಗಾಗ ಬುದ್ಧಿಯ ಅಸ್ಥಿರತೆ ಕಾಡಲಿದೆ. ವಿದ್ಯಾರ್ಥಿಗಳು ವಿದ್ಯಾಸಂಪನ್ನರಾದರೂ ಆರ್ಥಿಕವಾಗಿ ಚೇತರಿಕೆ ಸಿಗಲಿದೆ. ವೃಶ್ಚಿಕ ರಾಶಿ. ಕೆಲಸದಲ್ಲಿ ನಿಧಾನಗತಿ ಇರುತ್ತದೆ. ಕೆಲಸ ಕಾರ್ಯಗಳಲ್ಲಿ ಜಾಡ್ಯತೆ ಕಂಡುಬರಲಿದೆ. ಕಟ್ಟಡ ಸಂಬಂಧಿತ ವ್ಯವಹಾರಗಳಲ್ಲಿ ಚೇತರಿಕೆ ಇದ್ದರೂ ನೆಮ್ಮದಿ ಸಿಗಲಿದೆ. ಧನುಷು ರಾಶಿ. ಆಗಾಗ ದೇವತಾ ದರ್ಶನ ಭಾಗ್ಯ ತರಲಿದೆ. ಆಗಾಗ ಸಂಚಾರಗಳಲ್ಲಿ ದೇಹಾಯಾಸ ಕಂಡುಬರುತ್ತದೆ. ಕರ್ತವ್ಯ ಬಲ ನಿಮ್ಮನ್ನು ಕಾಪಾಡಲಿದೆ. ಆರ್ಥಿಕವಾಗಿ ಲಾಭ ತಂದುಕೊಡಲಿದೆ. ಮಕರ ರಾಶಿ. ಉನ್ನತ ಅಧಿಕಾರಿಗಳಿಂದ ಲಾಭ ತಂದಿತ್ತು. ಆದ್ಯ ಜನರ ಸಹಕಾರದಿಂದ ಅನಿರೀಕ್ಷಿತ ಫಲವಿರದೆ ಬೆಂಕಿಯ ವ್ಯವಹಾರದಲ್ಲಿ ಹೆಚ್ಚಿನ ಕಾಳಜಿ ಬೇಕು. ಕುಂಭರಾಶಿ. ಆರ್ಥಿಕ ಉನ್ನತಿ ಕಂಡುಬರುತ್ತದೆ. ಅನಿರೀಕ್ಷಿತ ರೀತಿಯಲ್ಲಿ ಕಾರ್ಯಸಾಧನೆಯಾಗಲಿದೆ. ಉದ್ಯೋಗ ರಂಗದಲ್ಲಿ ಮುನ್ನಡೆ ಇರುತ್ತದೆ. ಆಗಾಗ ದೇಹಾರೋಗ್ಯದಲ್ಲಿ ಸುಧಾರಣೆ ಇದೆ. ಮೀನರಾಶಿ. ಆಗಾಗ ಶಿರೋವೇದನೆಯಿಂದ ಸಮಸ್ಯೆ ತರಲಿದೆ. ಸಾಂಸಾರಿಕವಾಗಿ ಮನಸ್ಥಿತಿಯ ಬಗ್ಗೆ ಜಾಗ್ರತೆ ಇರಲಿ. ಪಂಚಮದ ರಾಹು ಮಾನಸಿಕವಾಗಿ ಕಿರಿಕಿರಿ ತಂದಾನು. ಇದಿಷ್ಟು ಇಂದಿನ 12 ರಾಶಿಗಳ ಫಲಾಫಲ. ಧನ್ಯವಾದಗಳು ವೀಕ್ಷಕರೇ. ಶುಭ ದಿನ.